ಇನ್ನು ಕಮಲ ಮನೆಯಲ್ಲಿ ಬಣ ಬಡಿದಾಟ ತಣ್ಣಗಾಗೋ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ನಿನ್ನೆ ಬೆಳಗಾವಿಯಲ್ಲಿ ರೆಬೆಲ್ ನಾಯಕರು ಲಂಚ್ ಮೀಟಿಂಗ್ ಅನ್ನ ಮಾಡಿದ್ದರು. ಇದರ ಬೆನ್ನಲ್ಲೇ ಇವತ್ತು ದೆಹಲಿಯಲ್ಲಿ ವಿಜಯೇಂದ್ರ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ವಿರೋಧಿಗಳಿಗೆ ಒಂದು ಸಂದೇಶ ರವಾನಿಸೋ ಪ್ರಯತ್ನ ಪಡ್ತಾ ಇದ್ದಾರೆ.
ನಾವೇನು ಯಡಿಯೂರಪ್ಪನವ್ರ ವಿರುದ್ಧ ವಿಜೇಂದ್ರ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಾವು ಜನಪರ ಹೋರಾಟ ಮಾಡ್ತಾ ಇದ್ವಿ.
ಬಣ ಬಡಿದಾಟ ಅಧಿವೇಶನದ ವೇಳೆಯೇ ಬಿಜೆಪಿಯಲ್ಲಿ ಅಂತರ್ಯುದ್ಧ ಮುಂದುವರೆದಿದೆ. Yatnal team versus Vijayendra team ಮಧ್ಯೆ ಫೈಟ್ ಜೋರಾಗಿದೆ. ನಿನ್ನೆ ಬೆಳಗಾವಿಯಲ್ಲಿ ವಕ್ಫ್ ಹೋರಾಟದ ನೆಪದಲ್ಲಿ ರೆಬಲ್ಸ್ ಟೀಮ್ ಲಂಚ್ ಮೀಟಿಂಗ್ ಮಾಡಿತ್ತು. ಇದಾದ ಬಳಿಕ ಸುವರ್ಣಸೌಧದಲ್ಲೂ ರೆಬಲ್ಸ್ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಇದರ ಬೆನ್ನಲ್ಲೇ ಮತ್ತೊಂದು ಮಹತ್ತರ ಬೆಳವಣಿಗೆ ನಡೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇಂದು ದೆಹಲಿಯಲ್ಲಿ ಪ್ರಧಾನಿ ಮೋದಿ ಭೇಟಿಯಾಗಿದ್ದಾರೆ. ಈ ಮೂಲಕ ರೆಬಲ್ ಶಾಸಕ ಯತ್ನಾಳ್ ಟೀಮ್ಗೆ ಸಂದೇಶ ಸಾರಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಯತ್ನಾಳ್ ಬಣ ಪಟ್ಟು ಹಿಡಿದಿದೆ. ಈ ಮುಂಚೆ ಯತ್ನಾಳ್ ಟೀಮ್ ಹೈಕಮಾಂಡ್ ಭೇಟಿಗೆ ಸಮಯ ಕೇಳಿತ್ತು. ಆದರೆ ವರಿಷ್ಠರನ್ನ ಭೇಟಿ ಮಾಡದೆ ವಾಪಸ್ಸಾಗಿತ್ತು. ಆದರೆ ಇಂದು ದೆಹಲಿಯಿಂದಲೇ ಪಕ್ಷದ ವರಿಷ್ಠರು ನನ್ನ ಪರವಾಗಿದ್ದಾರೆ ಎಂಬ ಸಂದೇಶವನ್ನ ಮೋದಿ ಭೇಟಿ ಮಾಡುವ ಮೂಲಕ ವಿಜಯೇಂದ್ರ ರವಾನಿಸಿದ್ದಾರೆ. ಈ ಮೂಲಕ ಅಧ್ಯಕ್ಷ ಸ್ಥಾನ ಬದಲಾವಣೆಗೆ ಪಟ್ಟು ಹಿಡಿದಿದ್ದವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಈ ಮಧ್ಯೆ ಸಮಾವೇಶದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಶಾಸಕ ಯತ್ನಾಳ್ ಪ್ರತ್ಯೇಕ ಸಮಾವೇಶ ಮಾಡಿಯೇ ಸಿದ್ಧ ಅಂತ ಹೇಳಿದ್ದಾರೆ.
ನಾವೇನು ಯಡಿಯೂರಪ್ಪನವ್ರ ವಿರುದ್ಧ ವಿಜೇಂದ್ರ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಾವು ಜನಪರ ಹೋರಾಟ ಮಾಡ್ತಾ ಇದ್ವಿ. ವಿಜೇಂದ್ರಗೂ ಅದ್ರ ಬಗ್ಗೆ ಆಸಕ್ತಿ ಇದ್ರೆ ಬರ್ಬೋದು ನಮ್ಮ ಸಮಾವೇಶಕ್ಕೆ. ಅವನ ನಿಮ್ಮ ಮೂಲಕ ಕೊಡ್ಲಾಕತ್ತೀನಿ, ಟಿ ವಿ ನೈನ್ ಮೂಲಕ ವಿಜೇಂದ್ರ ಅವ್ರ ಅಪ್ಪ ಯಡಿಯೂರಪ್ಪ ಇಬ್ಬರು ಕೂಡಿ ಬರ್ಬೋದು.
ಸದ್ಯ ಬಿಜೆಪಿ ಬಣಜಗಳ ಮತ್ತೊಂದು ತಿರುವು ಪಡೆದಿದ್ದು, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಿದೆ. Bureau report, T V nine.